ಹೌದು ಸ್ನೇಹಿತರೆ, ನೀನೇನು ಮರದಲ್ಲಿ ಆ ಕಡೆ ಈ ಕಡೆ ಎರಡು ಗೊನೆ ತೋರಿಸ್ಬಿಟ್ಟು ಪೇಪರ್ ಗಂಜಿ ಯಾವುದು ದೋಸೆ ಯಾವುದು ಅಂತ ತೋರಿಸ್ಬಿಟ್ಟೆ. ನಾವು ಕುಡಿಯೋ ಸ್ಟಾಕಿಲ್ಲ ಹಂಗಪ್ಪ ಕಂಡುಹಿಡಿಯೋದು ಅಂತ ತೋರಿಸ್ಬೋದು. ಅದಕ್ಕೆ ಸ್ನೇಹಿತರೆ ತಂದು ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ, ಪೇಪರ್ ಗಂಜಿ ಎಳ್ನೀರಲ್ಲಿ ಸುತ್ತ ಜಾಸ್ತಿ ಬಿಳುಪಿರ್ತದೆ, ಬಿಳುಪು ಈ ಥರ. ಅದೇ ದೋಸೆಯಲ್ಲಿ ಕಮ್ಮಿ ಇರ್ತದೆ, ಲೈಟಾಗಿರ್ತದೆ. ನೋಡ್ಕೊಳ್ಳಿ, ಪೇಪರ್ ಗಂಜಿಲಿ ಬಿಳುಪು ಜಾಸ್ತಿ ಇರ್ತದೆ, ದೋಸೆಯಲ್ಲಿ ಕಮ್ಮಿ ಇರ್ತದೆ. ಆಮೇಲೆ ನೀವು ಮಧ್ಯಮ ಗಾತ್ರದ ಎಳ್ನೀರನ್ನೇ ತಗೋಬೇಕು, ರೌಂಡ್ ಶೇಪ್ ಇರ್ದ ದಪ್ಪನೂ ತಗೋಬಾರ್ದು, ಸಣ್ಣನೂ ತಗೋಬಾರ್ದು. ಅದರಲ್ಲಿ ಹೋಳುಗಳು ನೋಡಿ ಈ ಥರ ಇರ್ತವೆ, ದೊಡ್ಡದಾಗಿರ್ತವೆ. ಆಮೇಲೆ ನಿಮ್ಗೆ ಇನ್ನೊಂದು ಮೇನ್ ಪಾಯಿಂಟ್ ಏನಪ್ಪ ಅಂದರೆ ಸ್ನೇಹಿತರೆ ತಿಳ್ಕೊಳ್ಳಿ, ಇದು ಎಳ್ನೀರು ಯಾವತ್ತೂ ಅಲ್ಲಾಡಲ್ಲ, ಪಿಕಪ್ ಇರ್ತದೆ. ಅಲ್ಲಾಡ್ತು ನಾಲ್ಕು ದಿನ ಐದು ದಿನ ಆರು ದಿನ ಆಗದೆ ಅಂದ್ಬಿಟ್ಟು ನೀವು ತಿಳ್ಕೊಬೇಕು. ಇವೆಲ್ಲ ಒಣದಂಗೆ ಇರ್ತದೆ ಸುತ್ತ, ಇವೆಲ್ಲ ಫಾಲೋ ಮಾಡ್ಬೇಕು, ನೀವು ತಿಳ್ಕೊಬೇಕು. ಎಳ್ನೀರು ಕುಡಿಯೋರು ಪ್ರತಿಯೊಬ್ಬರೂ ಎಳ್ನೀರು ಯಾವತ್ತೂ ಅಲ್ಲಾಡಲ್ಲ, ಪಿಕಪ್ ಇರ್ತದೆ. ಸಾನ ದಿವಸ ಆಯಿತು ಅಂದರೆ, ಸ್ಟಾಕ್ ಆಯಿತು ಅಂದರೆ ಎಳ್ನೀರು ಕುಡಿಯೋಕ್ಕೆ ಟೇಸ್ಟ್ ಇರಲ್ಲ, ಅದು ಆರೋಗ್ಯಕ್ಕೆ ಸರಿ ಇರಲ್ತು ಸ್ನೇಹಿತರೆ. ಅದಕ್ಕೆ ನಾನು ನಿಮಗೆ ಈ ವಿಷಯನ ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.